ಹಾಂ, <laughs> ಏನು ಇಲ್ಲಿದ್ದು ಬಿಟ್ಟಿದ್ದೀರಾ? ನಿಮ್ಮವೇನಾ? ನಿಮ್ದೇನಾ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ? 2.80. ಬನ್ನಿ ಈ ಕಡೆ ಬನ್ನಿ. ಎಲ್ಲಿ ಕಡೆಗೆರೆ ರಘು? ಎಲ್ಲಿ ರಘು? ರಘು ಪಟೇಲ್ ಎಲ್ಲಿ? ಹ್ಞೂ, ಅಲ್ವಾ? <laughs> ಸಂತೆನೇ ಸರಿ ಅಂತೀರಾ? ಹ್ಞೂ, 2.80. ಇಲ್ಲಿ ಗೊತ್ತೇಳಿ ನಮ್ಗವರು. ಅಲ್ಲ, ನಿಮ್ಗೆ ಗೊತ್ತೇಳಿ ಅಂದೆ ಅವ್ರಿಗೆ. ಬೆಳಗ್ಗೆ ಬಂದ್ರೆ ಯಾವಾಗ ಬಂದ್ರಿ? ನಿನ್ನೆ ಬಂದ್ರಿ, ನಿನ್ನೆ ಸಾಯಂಕಾಲ. ಇದು ನಿಮ್ಮದೇನಾ? ಅದೆಷ್ಟು? 1.60? ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ. ಹಾಂ, ಒಳ್ಳೆ ವ್ಯಾಪಾರ ಆಗಲಿ.
ನಿಮ್ಮವ್ವ?
ಹ್ಞೂ ಸರ್.
ಹ್ಞೂ, ಇವ.
ಅವು ಅವು.
ಹ್ಞೂ, ಏನು ಬೆಲೆ ಕಟ್ಟಿದ್ದೀರ ಅವು?
ಅವು 1.5 ಹೇಳ್ತಾ ಇದೀವಿ.
1.5. ಇದು ಸಿಂಗಲ್?
ಸಿಂಗಲ್ ಇಲ್ಲ, ಇದು ಜೊತೆನೆ.
ಎಷ್ಟಿದು?
ಅವು 1.75.
1.75, ಅದು 1.5 ಗೊತ್ತಾ?
ಹಾಂ.
ಹ್ಞೂ. ಯಾವ ಗೌಡ್ರೆ?
ನಾವು ಇದು ಮಾಗಡಿ ರೋಡ್ ತಾವರೆಕೆರೆ, ದೊಡ್ಡಲ್ಮರ.
ಹ್ಞೂ, ಸಿರಾ?
ಇಲ್ಲ ಇಲ್ಲ, ಮಾಗಡಿ ರೋಡ್ ತಾವರೆಕೆರೆ ಹತ್ರ ದೊಡ್ಡಲ್ಮರ, ಮೈಸೂರು ರೋಡು.
ಆ ಕಡೆ ಮೈಸೂರು ರೋಡ. ಡಿಸ್ಟಿಕ್ ಯಾವುದು?
ಹಾಂ, ಬೆಂಗಳೂರು ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ.
ಡಿಸ್ಟಿಕ್ ಯಾವುದು? ಜಿಲ್ಲೆ? ಬೆಂಗಳೂರು ಜಿಲ್ಲೆ. ಬೆಂಗಳೂರು ನಗರ ಜಿಲ್ಲೆ. ಯಾವಾಗ ಬಂದ್ರಿ?
ನಾವು ಗುರುವಾರ ಬೆಳಗ್ಗೆ ಬಂದು.
ಹೌದಾ? ಹ್ಞೂ. ಆ ಕಡೆ ಎಲ್ಲ ಜಾತ್ರೆಗಳು ಮುಗಿದೋದ್ವಾ?
ಆ ಕಡೆ ಎಲ್ಲ ಅದು ಈಗ.
ಚಿಕ್ಕಬಳ್ಳಾಪುರ ಅದು ಅಲ್ವಾ?
ಹಾಂ, ಎಲ್ಲ ಅದು.
ತಲಕಾಯಿ ಬೆಟ್ಟ ಆಯ್ತು ಅಲ್ವಾ?
ಅವೆಲ್ಲ ಅದು.
ಹ್ಞೂ.
ಯಾವ ಚಾನಲ್ ಅವರು?
ನಮ್ಮದು Indian hallikar.
ಇಂಡಿಯನ್ ಕವರಾ?
ಅಲ್ಲ, Indian hallikar.
Indian hallikar ಅವರು, ಇಂಡಿಯನ್ ಕವರ್ ಏನೋ.
ಹ್ಞೂ. ಇಲ್ಲಲ್ಲ, ಇನ್ನೊಂದು ವಾರ ಇರುತ್ತಾ?
ಇನ್ನ ಸೋಮವಾರ ತನಕ ಮಂಗಳವಾರ ತನಕ ಇರುತ್ತೆ.
ಇರುತ್ತಲ್ವಾ?
ಹಾಂ,
ಜನ ಬಂದಿದ್ದಾರೆ ಈ ಸಲ. ಈ ಸಲ ಜನ ಜಾಸ್ತಿ ಬಂದವ್ರೆ.
ಬಂದಿದ್ದಾರೆ.
ಹೋದ ವರ್ಷಕ್ಕಿಂತ ಜನ ಜಾಸ್ತಿ ಬಂದಿದ್ದಾರೆ. ವ್ಯಾಪಾರ ಆಗ್ಬೇಕಷ್ಟೇ ಇಂಪಾರ್ಟೆಂಟ್ ಆಗಿ.
ಸರ್, ನಮ್ದು ವಿಡಿಯೋ ಮಾಡಿ ಸರ್.
ಅವ್ರ ಯಜಮಾನ್ರದು?
ನಮ್ದು ಚಳ್ಳಕೆರೆ.
ಚಳ್ಳಕೆರೆ, ಚಿತ್ರದುರ್ಗ.
ಹಾಂ ಹಾಂ, ಚಿತ್ರದುರ್ಗ.
ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲೂಕು,
ಹ್ಞೂ ಹ್ಞೂ. ಹಾಂ ಹಾಂ. ಏನು ತೊಗೊಳಕ್ ಬಂದ್ರಿ?
ನಾಲ್ಕೇಟಿ ಹೋಬಳಿ.
ಏನು ಓದ್ತಲ್ಲ, ಇನ್ನೂ ಆಗಿಲ್ವಾ?
ಓರಿ ತಾಂಬಕ್ ಬಂದು.
ಇಲ್ಲ, ಆಗ್ಲಿಲ್ಲ.
ನಿಮ್ಮ ರೇಟಲ್ಲಿ ಏನು ಸಿಗಬೇಕು? ಯಾವ ರೇಟಲ್ಲಿ ಇರಬೇಕು?
ನಮಗೊಂದು 2 ಲಕ್ಷ ಹೋಗ್ಲಿ ಒಂದು ತಗೊಂಡು.
ಹೌದಾ? ಸಿಗ್ಬೇಕಾಗಿತ್ತಲ್ಲ 2 ಲಕ್ಷ ಒಳಗಡೆ.
ಬೀಜ ಜೋರಿ ಆಗ್ಬೇಕ್ರಿ.
ಬೀಜದೂರಿ ಆಗ್ಬೇಕು, ಸಿಂಗಲ್ ಆಗ್ಬೇಕಾ?
ಸಿಂಗಲ್ ಆಗ್ಬೇಕು.
ಅದೇ ಸಂಗ್ರಹ ಮಾಡೋದಕ್ಕ? ಹ್ಞೂ ಹ್ಞೂ. ಸಿಗುತ್ತೆ ಬೀಜದೂರಿನೂ.
ಇಲ್ಲ ಅಂತ ಓರಿ ಕುಲ ಹಳ್ಳಿ
ಬರ್ಲಿಲ್ವಾ? ಆ ಕಡೆ ನೋಡಿರಾ? ಆ ಕಡೆ ನೋಡಿರಾ?
ಎಲ್ಲ ನೋಡ್ಲಿಲ್ಲ.
ಹೌದಾ? ಹಂಗಾರೆ ಬೀಜದವ್ರಿಗೆ ಕಡಿಮೆ ಇದಾವೆ ಹಂಗಾರಲ್ವಾ?
ಕಡಿಮೆ ಇದೆ.
ಹ್ಞೂ.
ಹಸಿ ಜಾಸ್ತಿ.
ಅಲ್ವಾ? ಬೇರೆ ಯಾವ್ದಾರ ಸಂತೆಗೆ ಹೋಗಿ, ಬೇರೆ ಕಡೆ ಹೋಗ್ಬೇಕು.
ಬೇರೆ ಕಡೆ ಹೋಗ್ಬೇಕು.
ಆ ಕಡೆ ಜೋಡಗಡೆಗೆ ಬನ್ನಿ, KG ಟೆಂಪಲಿಗೆ ಬನ್ನಿ, ಗಣಸಿಗೆ ಬನ್ನಿ, ಗಣಸಿ ಹತ್ರ ಆಗುತ್ತೆ.
ಹ್ಞೂ. ಗೆಣಸು ಎಲ್ಲಿಂದ ಬರ್ಬೇಕು ಸರ್?
ಗಣಸಿ ಗಣಸಿ ಗಣಸಿಗೆ ಬಂದರೆ ಅರಸೀಕೆರೆಗೆ ಬಂದು ಬರುತ್ತೆ.
ಹ್ಞೂ ಹ್ಞೂ. ಸೈಜ್ ಬರ್ತಾವ.
ಅರಸೀಕೆರೆಗೆ ಬಂದು ಬರ್ಬೋದು, ಜೋಡಗಟ್ಟೆಗೆ ಬಂದರೂ ಬರ್ಬೋದು, KG ಟೆಂಪಲ್ಗೂ ಬಂದರೂ ಬರ್ಬೋದು.
ಗೆಣಸು ನಡೀತತ?
ನಡೆಯುತ್ತೆ.
ಯಾವ ವಾರ ಸಂತೆ ಅದು?
ಅದು ಗುರುವಾರ ಗಣಸಿ, ಭಾನುವಾರ ಜೋಡಗಟ್ಟೆ, ಸೋಮವಾರ KG temple. ನೋಡಿ ಸಿಗುತ್ತೆ, ಯಾರು ಹಾಕಿರ್ತಾರೆ. ಅದು ಕಣ್ಣಿಗೆ ಬೀಳ್ಬೇಕಷ್ಟೇ ಅಲ್ವಾ? ಕಣ್ಣಿಗೆ ಬೀಳ್ಬೇಕು, ನಿಮಗೆ ಋಣ ಇರಬೇಕು ಅಲ್ವಾ?
ಹ್ಞೂ, ಕರೆಕ್ಟ್.
ಯಾವ ಯಜಮಾನ್ರೆ?
ಹೇಮಾಚೋಳಿ ಸಮಯ, ತಾವರೆಕೆರೆ.
ತಾವರೆಕೆರೆ, ಬೆಂಗಳೂರಾ?
ಹಾಂ, ಬೆಂಗಳೂರು ತಾವರೆಕೆರೆ.
ಹೌದಾ? ನಿಮ್ಮ ಇವು ಏನು ಕಟ್ಟಿದ್ರೆ ಬೆಲೆ?
ಇವು ಇವು ಇವು. ಬೆಳೆ 2.20 ಹೇಳ್ತಾ ಇದ್ದೀವಿ.
2.20. ಮಾತುಕತೆ ಬಂದರೆ ಮಾತುಕತೆ ಆಗುತ್ತೆ.
ಹಾಂ, ಆಗುತ್ತೆ.
ಈ ಸಲ ಪರವಾಗಿಲ್ಲ, ಜನ ಜಾಸ್ತಿ ಬಂದವ್ರು ಈ ಸಲ ಅಲ್ವಾ?
ಹೌದು ಹೌದು.
ಹೋದ ವರ್ಷಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ಜನ ಬಂದಿದ್ದಾರೆ.
ಹಾಂ ಹಾಂ
ವ್ಯಾಪಾರ ಆಗ್ಬೇಕಷ್ಟೇ ಅಲ್ವಾ?
ಹಾಂ, ವ್ಯಾಪಾರ. ಹಾಂ,
ಜನ ಎಷ್ಟೇ ಬರಲಿ ವ್ಯಾಪಾರ ಆಗ್ಬೇಕು ಅಲ್ವಾ?
ಹೌದು, ವ್ಯಾಪಾರ.
ಏನೇ ಆರಾಮಿದೆಯಾ ಅಲ್ವಾ?
ಆರಾಮಿದೀವಿ.
ಯಾವಾಗ ಬಂದ್ರಿ?
ಈಗ.
ನಿನ್ನೆ.
ಹೌದಾ? ಆಯ್ತು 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 ಆಯ್ತು, ಆಗ್ಲಿ. ಹುಡುಕಿ ಹುಡುಕಾಡಿ ಹುಡುಕಿ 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 ಹುಡುಕಿ.
ಹಾಂ.
ಅಲ್ಲಿ
ಹ್ಞೂ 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 ಹ್ಞೂ. ಯಾವುದು ಯಾವ್ದು ಯಾವ್ದು?
ಇವ್ರದ್ದೊಂದು ಮಾಡ್ರಿ ಸರ್, ಇವ್ರದ್ದು ಆಂಧ್ರ ಕಡೆಯಿಂದ ಬಂದಿರೋದು.
ಆಂಧ್ರ ಕಡೆ.
ಆಂಧ್ರನಾ? ಯಾವಾಗ ಬಂದ್ರಿ?
ఇప్పుడే వచ్చినాం.
ಎಪ್ಪಡೇನಾ? ಏನು ತಗೊಳಕ್ ಬಂದಿದ್ದೀರಾ?
కుర్రలు తీసుకున్నాక వచ్చిన.
ಹಾಂ, ರೇಟು?
రేటు
ಹಾಂ,
మాకు నచ్చితే పెడతా.
ನೀವು ನಿಮ್ಮ ಮಾಕ್ ನಿಮ್ದು ಹೇಳಿ, ನಿಮ್ಮದೇ ಟೇಸ್ಟು. ಅವ್ರವ್ರ ರೇಟ್ ಕೇಳಿ ಎಷ್ಟು ಅಂತ.
ನೀರು ರೇಟ್ ఎంత అని చెప్ತಾರೆ.
ಹಾಂ ಹಾಂ
నా రేటు 1.5 లక్ష, 2.
ಹಾಂ, 1.5 2 ಲಕ್ಷ.
2 2 ಲಕ್ಷ.
1.5 ಲಕ್ಷ. ಯಾವಾಗ ಬಂದ್ರಿ? ಬೆಳಗ್ಗೆ ಬಂದ್ರ ರೇಪ ಇವತ್ತಾ?
ఈ 20.
20. ಹಾಂ ಹಾಂ, ಬರೋಲ್ಲ. ಆಂಧ್ರದಿಂದ ಬಂದವರಲ್ಲ, ಅದೇ ಅಲ್ವಾ ಅಲ್ವಾ?
ಹಾಂ ಹಾಂ, ಕೇಳ್ಬೇಕು ಸರ್.
ಹಾಂ, ನಮಗೆ ತೆಲುಗು ಬರಲ್ಲ, ಹಂಗಾಗಿ.
ಹ್ಞೂ ಹ್ಞೂ.
ಅಲ್ಲ, ಆಂಧ್ರದಲ್ಲಿ ತೆಲುಗು ಮತ್ತು ಕನ್ನಡ ಎರಡೂ ಮಾತಾಡ್ತಾರೆ ಅಲ್ವನೇ?
ಎಲ್ಲ. ಹ್ಞೂ.
ನಿಮ್ ಕೊಟ್ಟೂರಲ್ಲೂ ಅಷ್ಟೇ ಅಲ್ವಾ? ತೆಲುಗು ಕನ್ನಡ ಎರಡೂ ಮಾತಾಡ್ತಾರೆ. ಆಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ. ಹಾ ಹ್ಮ್.